ಇವತ್ತು ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಕಡೆನೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ 9 ವಿಶ್ವವಿದ್ಯಾಲಯಗಳನ್ನ ರದ್ದು ಮಾಡಿದ್ದಾರೆ. ನ್ಯಾಯವಾಗಿ ಅನೇಕ ವಿಶ್ವವಿದ್ಯಾನಿಲಯಗಳಲ್ಲಿ ಅನ್ಯಾಯ ನಡೀತಾ ಇದೆ, ಭ್ರಷ್ಟಾಚಾರ ನಡೀತಾ ಇದೆ. ಅದನ್ನ ಸರಿ ಮಾಡ್ತೀವಿ ಅನ್ನೋದು ಗಮನ ಹರಿಸ್ಬೇಕಿತ್ತು ರಾಜ್ಯ ಸರ್ಕಾರ. ಇದರಿಂದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ವಿದ್ಯೆ ಕೊಡೋ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ಮುಂದೆ ಬರಬೇಕಾಗಿತ್ತು. ಅದನ್ನ ಬಿಟ್ಟು ರದ್ದು ಮಾಡ್ತೀವಿ ಅಂತಂದ್ರೆ ಶೀತ ಬಂದ್ರೆ ನಾವು ಮೂಗೆ ಕೊಯ್ಕೊಂತೀವಿ ಅನ್ನೋ ಪರಿಸ್ಥಿತಿ ಬಂದಿದೆ. ಇದು ಒಳ್ಳೇದಲ್ಲ. ರದ್ದು ಮಾಡೋದನ್ನ ಕ್ಯಾನ್ಸಲ್ ಮಾಡಿ ವಿಶ್ವವಿದ್ಯಾಲಯಗಳು ಮುಂದುವರಿಸಬೇಕು. ಜೊತೆಗೆ ಆ ಯೂನಿವರ್ಸಿಟಿಗಳು ಶುದ್ಧೀಕರಣ ಆಗೋ ದಿಕ್ಕಿನಲ್ಲಿ ಏನ್ ಬೇಕು ಗಮನ ಹರಿಸ್ಬೇಕು. ಯಾರ್ಯಾರು ಲೂಟಿ ಮಾಡಿದ್ದಾರೆ ತನಿಖೆ ಮಾಡಿ ಅವ್ರ ಬಗ್ಗೆ ಕ್ರಮ ತಗೋಬೇಕು. ಹೆಚ್ಚಿನ ಹಣವನ್ನು ಕೊಟ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ದಿಕ್ಕಿನಲ್ಲಿ ಯೂನಿವರ್ಸಿಟಿಗಳು ಮುಂದುವರಿಸಬೇಕು. ವ್ಯವಸ್ಥೆ ಕಾಂಗ್ರೆಸ್ ಹಾಳಾಗೋಗ್ಬೇಕು ಅಂತಲೂ ಇಷ್ಟಪಟ್ಟವರು ನಾವೇ. ಹಂಗಾಗಿ ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯವೇ ಹೊಲಸೋದೋಗಿದೆ. ಒಂದು ರೀತಿಯ ಜನ ವೋಟ್ ಮಾಡಕ್, ಯಾವುದೇ ಪಕ್ಷದವ್ರು ವೋಟ್ ಮಾಡಕ್ ಬನ್ನಿ ಅಂತ ಕರೆದ್ರೆ ಯಾವ ಭಾಷೆಯಲ್ಲಿ ಬೈತಾರೋ ಗೊತ್ತಿಲ್ಲ. ಚುನಾವಣೆ ತಕ್ಷಣ ಬರಲ್ಲ, ಪುಣ್ಯ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ಬರೋಂಥ ಸಂದರ್ಭ ನೋಡೋಣ. ಆದ್ರೆ ಒಟ್ಟು ನನ್ನ ಆಸೆ, ನೀವು ಹೇಳಿದ್ರಿ ಬಿಜೆಪಿ ಕಟ್ ಬೀಳಿಸ್ದಿರು ಅಂತ, ನನಗಂತೂ ತುಂಬಾ ನೋವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಸ್ಥಿತಿ ಬರುತ್ತೆ ಅಂತ ಕಲ್ಪನೆ ಕೂಡ ನನಗಿರ್ಲಿಲ್ಲ. ಈ ಸ್ಥಿತಿ ಬರುತ್ತೆ ಅನ್ನಂತ ಗೊತ್ತಾದ ತಕ್ಷಣ ಸೈದ್ಧಾಂತಿಕವಾಗಿ ನನಗೆ ತುಂಬಾ ನೋವಾಗೇನೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದು. ಲೋಕಸಭೆ ಚುನಾವಣೆ ಈ ಆಡಳಿತ ಬೇಡ ಅಂತ ಮೋದಿ ಹೇಳಿದ್ರು. ಹೊಂದಾಣಿಕೆ ರಾಜಕಾರಣ ಬೇಡ ಅಂತ ಪಾರ್ಟಿ ಹೇಳಿದ್ರು ಕೂಡ ಮುಂದುವರಿತಾ ಇದೆ. ಭಾರತೀಯ ಜನತಾ ಪಾರ್ಟಿ ಸಿದ್ಧಾಂತವೇ ಹಿಂದುತ್ವವನ್ನು ಉಳಿಸ್ಬೇಕು ಅಂತ. ಆದ್ರೆ ಹಿಂದುತ್ವವನ್ನು ಬಿಟ್ಟು ಜಾತಿ ಕಡೆ ತಿರುಗ್ತಾ ಇದೆ ಪಕ್ಷ. ಈ ರೀತಿ ಅನೇಕ ಸಮಸ್ಯೆಗಳನ್ನ ನಾನೊಬ್ಬನೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಪಕ್ಷವನ್ನ ಕಟ್ಟದಂತ ಎಲ್ಲ ಹಿರಿಯರಿಗೂ ನೋವಾಗಿದೆ. ಯಾರ ಹತ್ರ ಹೇಳ್ಕೋಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ, ಇಂಥ ಪರಿಸ್ಥಿತಿ ಇದೆ. ಆದರೂ ಕೂಡ ಅನೇಕ ಹಿರಿಯರು ತಪಸ್ ಮಾಡಿ ಕಟ್ಟದಂತ ಪಾರ್ಟಿ ಇದು. ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಇರ್ಬೋದು, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಇರ್ಬೋದು, ಭಾವರಾವ್ ದೇಶಪಾಂಡೆ ಅವರು ಇರ್ಬೋದು, ಜಗನ್ನಾಥರಾವ್ ಜೋಶಿ ಇರ್ಬೋದು, ಇವರೆಲ್ಲರೂ ಕೂಡ ತಪಸ್ ಮಾಡಿ ಕಟ್ಟಿರಂತ ಪಾರ್ಟಿ. ಈ ಪಾರ್ಟಿ ಶುದ್ಧೀಕರಣ ಆಗೇ ಆಗತ್ತೆ, ನನಗೆ ನಂಬಿಕೆ ಇದೆ. ಈ ಪಾರ್ಟಿ ಕಾಂಗ್ರೆಸ್ನಂಗೆ ಹತ್ತಾರು ಗುಂಪಾಗಿ ಒಡೆಯಕ್ ಸಾಧ್ಯನೇ ಇಲ್ಲ, ಒಂದೇ ಬಿಜೆಪಿಯಾಗಿ ಉಳಿಯುತ್ತೆ. ಮತ್ತೆ ಯಾರು ಅಶಿಸ್ತಲ್ಲಿದ್ದಾರೆ, ಸಿದ್ಧಾಂತವನ್ನು ಬಿಟ್ಟೋಗಿದ್ದಾರೆ, ಇಲ್ಲ ಅವ್ರಿಗೆ ಬುದ್ಧಿ ಬರುತ್ತೆ, ಇಲ್ಲ ಪಕ್ಷದ ಕಾರ್ಯಕರ್ತರು ಬುದ್ಧಿ ಕಲಿಸ್ತಾರೆ. ಇದು ಖಂಡಿತ ಇವತ್ತಿಲ್ಲ ನಾಳೆ ಈ ಪಕ್ಷ ಶುದ್ಧೀಕರಣ ಆಗತ್ತೆ, ಈ ವಿಶ್ವಾಸ ಇದೆ. ಆದ್ರೆ ಕಾಂಗ್ರೆಸ್ ಬಗ್ಗೆ ನಂಗೆ ವಿಶ್ವಾಸ ಇಲ್ಲ. ಅದು ವ್ಯಕ್ತಿಗತವಾಗಿರುವಂತ ಪಾರ್ಟಿ ಆಗಿದ್ದ ದೇಶದಲ್ಲಿ ಇವತ್ತು ಹತ್ತಾರು ಪಾರ್ಟಿ ಆಗಿ ಹೋಗಿದೆ. ಕರ್ನಾಟಕ ರಾಜ್ಯದಲ್ಲಿ ಬರುವಂತ ದಿನ ಯಾವ ರೂಪಕ್ಕೆ ಬರುತ್ತೋ ಗೊತ್ತಿಲ್ಲ.
ಈ ಬಗ್ಗೆ ಹೇಳಿ ನಾನು ಯಾವ ಗ್ಯಾರಂಟಿ, ಎಲ್ಲಾ ಗ್ಯಾರಂಟಿಗಳು ಸತ್ತೋಗಿದಾವೆ. ರಾಜ್ಯ ಸರ್ಕಾರ ಹೆಂಗೆ ಆಡಳಿತದಲ್ಲಿ ಸತ್ತೋಗಿದೆಯೋ ಎಲ್ಲಾ ಗ್ಯಾರಂಟಿಗಳು ಸತ್ತೋಗಿದಾವೆ. ಹಾಗಾಗಿ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಬಡವರಿಗೆ, ಗೊತ್ತಿಲ್ಲದವರಿಗೆ, ಮುಗ್ಧರಿಗೆ ಮೋಸ ಮಾಡಿ ಗ್ಯಾರಂಟಿಗಳು ಮುಂದಿಟ್ರು. ಈ ಮನೆ ನಡೆಯೋಕೆ ಆಗಲ್ಲ, ಅಲ್ಲ ಪಾತ್ರೆ ಖಾಲಿ ಪಾತ್ರೆ, ಬರೀ ಖಾಲಿ ಪಾತ್ರೆ ಡಬ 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 ಶಬ್ದ ಮಾಡ್ದಂಗೆ ನಮ್ಗೇನು ತೊಂದರೆ ಇಲ್ಲ, ಖಜಾನೆ ಭರ್ತಿಯಾಗಿದೆ ಅಂತ ಒಂದ್ ಕಡೆ ಶಿವಕುಮಾರ್ ಹೇಳ್ತಾರೆ, ಒಂದ್ ಕಡೆ ಸಿದ್ದರಾಮಯ್ಯನವ್ರು ಹೇಳ್ತಾರೆ. ಭದ್ರ ಎಲ್ಲಾ ಭರ್ತಿ ಇದ್ದಿದ್ರೆ ಯಾಕೆ ಗ್ಯಾರಂಟಿ ಆ ಹೆಣ್ಮಕ್ಳಿಗೆಲ್ಲ ದುಡ್ಡು ಕೊಡ್ಲಿಲ್ಲ ನೀವು? ಏಳೇಳು ತಿಂಗಳಿಂದ ಅತಿಥಿ ಉಪನ್ಯಾಸಕರಿಗೂ ಸಂಬಳ ಕೊಟ್ಟಿಲ್ಲ, ಭಿಕ್ಷೆ ಕೊಡೋದಲ್ಲ, ಅವ್ರು ಕೊಡ್ಬೇಕಾದ ದುಡ್ಡು ಕೊಟ್ಟಿಲ್ಲ. ಹಾಗಾಗಿ ಸರ್ಕಾರ ಸತ್ತೋಗಿದೆ, ಖಜಾನೆ ಖಾಲಿ ಆಗಿದೆ. ಈಗಾರು ಬಜೆಟ್ ನಲ್ಲಿ, ನಾಳೆ ಬಜೆಟ್ ನಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಾರ್ಥನೆ ಮಾಡ್ತೀನಿ, ಹಾಸಿಗೆ ಇದ್ದಷ್ಟು ಕಾಲ್ಚಾಚಿ, ಮತ್ತೆ ಸುಮ್ ಸುಮ್ಮನೆ ಸಾಕಷ್ಟು ಭರವಸೆಗಳು ಕೊಟ್ಟು ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತ ಜನರನ್ನ ಮೋಸ ಮಾಡಬೇಡಿ. ನಿಮ್ಗೆ ಎಷ್ಟು ಬಜೆಟ್ ನಲ್ಲಿ ಮಾಡಕ್ ಸಾಧ್ಯವೋ ಈ ವರ್ಷದಲ್ಲಿ ಅಷ್ಟೇನೆ ಮಾಡಿ. ಇಡೀ ರಾಜ್ಯದಲ್ಲಿ ಯಾವುದೇ ಊರಿಗೆ ಹೋದ್ರೂ ರಸ್ತೆಗಳು ಗುಂಡಿ ತುಂಬಕ್ಕೆ ವಿರುದ್ಧ ದುಡ್ಡಿಲ್ಲ. ನಗರಸಭೆ, ಪುರಸಭೆ, ಕಾರ್ಪೊರೇಷನ್ಗಳಲ್ಲಿ ಕಸ ಹೊಡೆಯಕ್ಕೆ ಕಸಬರ್ಗೆ ತಗೊಳಕ್ಕೆ ವಿರುದ್ಧ ದುಡ್ಡಿಲ್ಲ. ಉದ್ದುದ್ದ ಭಾಷಣ ಮಾಡ್ತಾರೆ, ಉದ್ದುದ್ದ ಯೋಜನೆಗಳು ಹೇಳ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಟೀಕೆಗೋಸ್ಕರ ಟೀಕೆ ಮಾಡ್ತಿಲ್ಲ. ನಿಮ್ ಕೈಲಿ ಎಷ್ಟು ದುಡ್ಡು ಇದೆಯೋ ಅಷ್ಟನ್ನ ಬಜೆಟ್ ಅಲ್ಲಿ ಮಂಡನೆ ಮಾಡಿ.
ಬಿಜೆಪಿ ಸರ್ಕಾರ ರಸ್ತೆಗಳ ಕಾಂಗ್ರೆಸ್ ಅವರು ಗುಂಡಿ ತುಂಬಂತ.
ಬಿಜೆಪಿ ಕಾಂಗ್ರೆಸ್ ಎಲ್ಲ ದುಡ್ಡಿದ್ರೆ ತಾನೇ ಮಣ್ತರಕ್ಕೆ.
ಸರ್, ಬಿಜೆಪಿ ಇದ್ದಾಗ ಇದನ್ನ ರೋಡ್ ರಸ್ತೆಗಳಾಗ್ಯಾವ.
ಬಿಜೆಪಿ ಇದ್ದಾಗ ಸಾಕಷ್ಟು, ಬರೀ ರಸ್ತೆ ಅಲ್ಲ, ಸಾಕಷ್ಟು ಯೋಜನೆಗಳಾದವು.
ಹಳ್ಳಿ ಹಳ್ಳಿ.
ಸುಮ್ ಸುಮ್ಮನೆ ನಾವು ಯೋಜನೆಗಳನ್ನ ಗ್ಯಾರಂಟಿಗಳು ಘೋಷಣೆ ಮಾಡಲಿಲ್ಲ, ಜನರನ್ನ ಸೋಮಾರಿಗಳ ಮಾಡಕ್ ಪ್ರಯತ್ನ ಮಾಡಲಿಲ್ಲ. ಯೋಜನೆಗಳು ಬಂದು, ಕೇಂದ್ರದಿಂದ ಹೊಸ ಹೊಸ ಯೋಜನೆಗಳು ಬಂದು, ಜಲ್ ಜೀವನ್ ಮಿಷನ್ ನಾವು ನೆನ್ಪು ಮಾಡ್ಕೋಬೇಕು ಇವತ್ತಿಗೂ ಕೂಡ. ಇಡೀ ಪ್ರತಿ ಮನೆಗೂ ಕುಡಿಯೋ ನೀರು, ಪ್ರತಿ ವ್ಯಕ್ತಿಗೂ ಉದ್ಯೋಗ, ಯಾರು ಉಪವಾಸ ಇರ್ಬೋದು, ಮೋದಿ ಕನಸು. ಹಂಗಾಗಿ ಅದಾಯ್ತು. ಇವ್ರದ್ದೇನು ಓಟ್ಗೆ ತಗೋಬೇಕು ಅಂತ ಒಂದೇ ಉದ್ದೇಶಕ್ಕೆ ತಗೊಂಡು ಬಾಂಡ್ಗಳು ಕೊಟ್ಟರು, ಪಾಪ ಅವರು ನಂಬಿ ಅವರು ಓಟ್ ಕೊಟ್ರು, ಈಗ ಅನುಭವಿಸ್ತಾ ಇದ್ದಾರೆ.
ಹಳ್ಳಿಗಳು ಸಿಕ್ಕಾಪಟ್ಟೆ ಬಿಟ್ಟಿತ್ತು.
ಹೌದು, ಬಾಗೇವಾಡಿನಲ್ಲಿ ಫೆಬ್ರವರಿ 4ನೇ ತಾರೀಕು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಆಗದೇ ಇರೋಷ್ಟು ಒಂದು ಕ್ರಾಂತಿಕಾರಿ ಕಾರ್ಯಕ್ರಮ ಆಯಿತು. ಮುಂದೆ ಧರ್ಮವನ್ನು ಉಳಿಸ್ಬೇಕು, ದೇಶವನ್ನು ಉಳಿಸ್ಬೇಕು ಅನ್ನೋಂಥ ಉದ್ದೇಶದಿಂದ 1008 ಪ್ರತಿಜ್ಞೆ ಮಾಡಿದ್ದೇವೆ. ಬರುವಂತ ದಿನ ಈ ಸಮಾಜ ಉಳಿಸ್ಬೇಕು, ದೇಶ ಉಳಿಸ್ಬೇಕು, ಧರ್ಮ ಉಳಿಸ್ಬೇಕು ಅಂತ. ಅನೇಕರಿಗೆ ಅನುಮಾನ ಇತ್ತು, 1008 ಜನ ಸ್ವಾಮಿಗಳು ಬರ್ತಾರೋ ಇಲ್ಲೋ ಅಂತ. ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ಪೂಜ್ಯ ಮಾಧುಲಿಂಗ ಮಹಾರಾಜ್ ಸ್ವಾಮೀಜಿಯವರು. ಅವರ ನೇತೃತ್ವದಲ್ಲೇ, ಅವರ ಸಂಕಲ್ಪದಂತೆಯೇ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಿದ್ದು. ಅದ್ರ ಪ್ರಕಾರ 1200ಕ್ಕೂ ಹೆಚ್ಚಿಗೆ ಪೂಜ್ಯ ಸ್ವಾಮಿಗಳು ಸೇರಿದ್ದು ಅಂತ ತುಂಬಾ ಸಂತೋಷ ಅವತ್ತು. ಒಂದು ರೀತಿಯ ಹಬ್ಬದ ವಾತಾವರಣ.
ಬಸವನ ಬಾಗೇವಾಡಿ ಇತಿಹಾಸದಲ್ಲಿ ಅಲ್ಲಿಯ ನಾಗರಿಕರು, ಅಲ್ಲಿಯ ಹಿರಿಯರು ಹೇಳ್ತಾ ಇರೋದು, ಇಷ್ಟು ದೊಡ್ಡ ಕಾರ್ಯಕ್ರಮ, ಇಷ್ಟು ಜನ ಸಾಧು ಸಂತರು, ಇಷ್ಟು ಜನ ಸುಮಂಗಲಿಯರು ಒಟ್ಟಿಗೆ ಸೇರಿದ್ ನಾವು ನೋಡೇ ಇರಲಿಲ್ಲ ಬಸವನ ಬಾಗೇವಾಡಿ ಅಂತ ಎಲ್ಲ ಹಿರಿಯರಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲಿ ಇವತ್ತು ನಾವು ಪೂಜ್ಯ ಸ್ವಾಮಿಗಳ ಪಾದಪೂಜೆ ಮಾಡಿಕೊಂಡು ಬಂದ ನಂತರ ನಾಳೆ ಮಾರ್ಚ್ 1ನೇ ತಾರೀಕು ಹುಬ್ಬಳ್ಳಿಲಿ ಸೇರ್ತಾ ಇದ್ದೀವಿ. ರಾಜ್ಯದ ಈ ಒಂದು ಕಾರ್ಯಕ್ರಮಕ್ಕೋಸ್ಕರ ಓಡಾಟ ಮಾಡಿದಂತ ಅನೇಕ ಪ್ರಮುಖರು ಮತ್ತು ನಾವು ಮುಂದೆ.